ಇದೀಗ ಎರಡು ಪುಸ್ತಕಗಳು ಇಂದು ಬಿಡುಗಡೆ ಆಗ್ತಿದೆ. ಜೊತೆಗೆ ಎರಡು ಪುಸ್ತಕಗಳ ಬಗ್ಗೆ ಹಾಗೆ ಎರಡನೇ ಮುದ್ರಣ ಕಾಳ್ತಿರೋ ಇನ್ನೊಂದು ಪುಸ್ತಕದ ಬಗ್ಗೆ ಸಂವಾದ ಇದೆ. ಅದ್ರ ಬಿಡುಗಡೆಯ ಜೊತೆಗೆ ಸಂವಾದವನ್ನ ನಡೆಸ್ಕೊಡ್ಲಿಕ್ಕೆ ಇಬ್ಬರು ವಿಶೇಷ ಅತಿಥಿಗಳು ನಮ್ಮ ಜೊತೆ ಇದ್ದಾರೆ. ಮೊದಲನೇದಾಗಿ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಬರ್ತಿರೋರು ಹಿನ್ನೀರ ದಂಡೆಯ ಸೀತಾಳೆ ದಂಡೆ ಅನ್ನೋ ಪುಸ್ತಕ ಬರೆದಿರುವಂತಹ ಮಂಗಳ ಎಸ್ ತುಮರಿಯವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಹಾಗೆ ಸಂದರ್ಶನವನ್ನ ನಡೆಸ್ಕೊಡ್ಲಿಕ್ಕೆ ಎಡೆ ಅನ್ನುವ ಒಂದು ಬಳ್ಳಾರಿ ಆಕ್ಸೆಂಟ್ ಅನ್ನ ಆ ಒಂದು ಧಾಟಿಯಲ್ಲಿ ಕಥೆಗಳನ್ನ ರಚಿಸಿ ಪುಸ್ತಕವನ್ನು ಬರೆದು ಒಲವು ಬರಹ ಅನ್ನೋ ಒಂದು ಪಬ್ಲಿಕೇಶನ್ಸ್ನ ಮೂಲಕ ಆ, ಅಮರ ಪ್ರೇಮಿ ಅರುಣ್ ಅನ್ನುವಂತ ಹೊಸ ಸಿನಿಮಾವನ್ನು ಕೂಡ ನಿರ್ದೇಶನ ಮಾಡ್ತಿದ್ದಾರೆ. ಅವರು ನಮ್ಮ ಜೊತೆ ಇದ್ದಾರೆ. ಮೇಡಮ್ ಜೊತೆ ಸಂವಾದ ನಡೆಸ್ಕೊಳ್ಳಿಕ್ಕೆ ಪ್ರವೀಣ್ ಕುಮಾರ್ ಜಿ ಅವರು ಒಂದು ಜೋರ ಚಪ್ಪಾಳೆ ಬರಲಿ. ಲೇಖಕರು ಇಲ್ಲೇ ಇದ್ದಾರೆ, ಸಂದರ್ಶಕರು ಇಲ್ಲೇ ಇದ್ದಾರೆ. ನಿಮ್ಮೆಲ್ಲರ ಸಮಕ್ಷಮದಲ್ಲಿ ಪುಸ್ತಕವನ್ನು ಬಿಡುಗಡೆ ಮಾಡಿ ನಂತರ ಸಂವಾದಕ್ಕೆ ಹೋಗೋಣ ಅಂತ ಕೇಳ್ಕೊಳ್ತಾ ಅತಿಥಿಗಳು ಹಾಗೂ ಲೇಖಕರನ್ನ ಪುಸ್ತಕ ಬಿಡುಗಡೆ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಎಲ್ರಿಗೂ ಶರಣು. ನಾನು ಪ್ರವೀಣ್ ಕುಮಾರ್ ಜಿ. ಅಮರ ಪ್ರೇಮಿ ಅರುಣ್ ಅನ್ನೋ ಒಂದು ಸಿನಿಮಾ ಬಿಡುಗಡೆ ಆಗ್ತಿದೆ ಮುಂದಿನ ತಿಂಗಳಲ್ಲಿ. ಅದರ ಕತೆಗಾರ ಮತ್ತು ನಿರ್ದೇಶಕ, ಜೊತೆಗೆ ಎಡೆ ಅನ್ನೋ ಕತೆಗಳನ್ನು ಬರೆದಿದ್ದೀನಿ. ಆ ಕತೆಗಳು ನನ್ನನ್ನು ಇಲ್ಲಿ ಕರ್ಕೊಂಬಂದು ಕೂರಿಸಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಹಾಗಾಗಿ Harivu Books ಅವ್ರಿಗೆ ದೊಡ್ಡ ನನ್ನಿ ಹೇಳ್ತೀನಿ. ನನಗೆ ಖುಷಿ ಆಗ್ತಿರೋದೇನೆಂದ್ರೆ, ಒಂದು ಮೊದಲ ಕತೆಗಳನ್ನ ಬರೆದು ಬಿಡುಗಡೆ ಮಾಡಿರೋರು, ಮೊದಲ ಕತೆಗಳನ್ನ ಬರೆದು ಬಿಡುಗಡೆ ಮಾಡ್ತಿರೋರ ಎದುರುಗಡೆ ಕುತ್ಕೊಂಡು ಅವ್ರನ್ನ ಮಾತಾಡಿಸೋ ಪುಣ್ಯ ಬಂದಿದೆಯಲ್ಲ, ಅದು ನನಗೆ ದೊಡ್ಡ ಹೆಮ್ಮೆ. ಈ ಅವಕಾಶ ಕೊಟ್ಟಿದ್ದಕ್ಕೆ ಮೊದಲನೇದಾಗಿ ಹರಿವು ಅವ್ರಿಗೆ ಮತ್ತೆ ನಿಮ್ಗೆ ಇಬ್ಬರಿಗೂ ದೊಡ್ಡ ನನ್ನಿ ಹೇಳ್ತೀನಿ. Thank you. Match ಶುರು ಮಾಡ್ಬಿಡೋಣ. ಮೊದಲನೇದಾಗಿ
ನಾನೇನು ಭರ್ಜರಿ ಬ್ಯಾಟ್ಸ್ಮನ್ ಅಲ್ಲ, ಹಾಗಾಗಿ ಸ್ವಲ್ಪ ನಿಧಾನವಾಗಿ ಬೌಲಿಂಗ್ ಮಾಡಿ ಅಂತ ವಿನಂತಿ.
ಟ್ರೋಫಿ ಕೊಡೋರ ಮೇಲೆ ಡಿಪೆಂಡ್ ಮೇಡಮ್ ಅದು. ಅವರು ಏ ನೋಡಿದೀನಿ ಸರ್, ಅವರು ಟ್ರೇಲರ್ ಕಾಣಿಸಿದಾರೆ ಅವಾಗಲೇ. ಅಂದ್ರೆ ಪುಸ್ತಕ ಬಿಡುಗಡೆ ಆಗ್ತಿದೆ ಬನ್ನಿ ಅಂತ ಕೇಳೋ ಒಂದು ವಿಡಿಯೋ ಇತ್ತು ಮೇಡಮ್. ಅದ್ರಲ್ಲಿ ತುಂಬಾ ಅಚ್ಚುಕಟ್ಟಾಗಿ, ಅಂದ್ರೆ ತುಂಬಾ ವಿನಯವಂತರಾಗಿ ಒಬ್ಬ ಓದುಗರನ್ನ ಹೇಗೆ ಕೇಳ್ಕೋಬೇಕು ಅಲ್ಲ ಮೇಡಮ್, ಅದು ನನಗೆ ತುಂಬಾ ಖುಷಿ ಕೊಡ್ತು. ಸೊ ಹಂಗಾಗಿ ಯಾವಾಗ ಹರಿವು ಅವರು ಈ ಪುಸ್ತಕದ ಬಗ್ಗೆ ಮಾತಾಡಬೇಕು ಅಂತ ಹೇಳಿದಾಗ ನನಗೆ ಅದೊಂದು ಒಂದು ಗಟ್ಟಿತನ ನಿಮ್ಮ ಕತೆಗಳಿಂದ ಅಥವಾ ನಿಮ್ಮ ಮಾತುಗಳಿಂದನೇ ಬಂದ್ಬಿಡ್ತು. ಆ ಕತೆಗಳನ್ನ ಓದಿದ್ಮೇಲೆ ಅದು ಮಾತಾಡಿಸ್ಬೋದು, ಅಥವಾ ಈ ಕತೆಗಳನ್ನ ಓದಿ ನನ್ನಲ್ಲಿ ಹುಟ್ಟಿರುವ ಒಂದಷ್ಟು ಕೇಳ್ವಿಗಳನ್ನ, ಪ್ರಶ್ನೆಗಳನ್ನ ನಿಮ್ಮ ಬ ನಿಮ್ಮಿಂದ ನಿಮ್ಮ ಪಕ್ಕ ಕೂತ್ಕೊಂಡು ನಿಮ್ಮಿಂದ ನಾನು ತಿಳ್ಕೊಳ್ತಾ ಈ ಪುಸ್ತಕದ ಬಗ್ಗೆ ಒಂದಷ್ಟು ಜನ ತಿಳ್ಕೊಬೇಕು ಅಂತ ಬಂದಿರೋರ್ಗೆ ಅದನ್ನ ಮುಟ್ಟಿಸ್ಬೋದು ಅಂತ ಅನಿಸ್ತು. ಅದಕ್ಕೆ ಸರ್ ಹೇಳ್ದಂಗೆ ಬ್ಯಾಟ್ಸ್ಮನ್ ನೀವು, ಸೊ ಹಾಗಾಗಿ ನೀವು
ಅಲ್ಲ, ಮಧ್ಯದಲ್ಲಿ ಹೇಳೋದಾದ್ರೆ ಇವತ್ತು ಮ್ಯಾಚ್ ಇದ್ದು ಕೂಡ ಇಷ್ಟು ಜನ ಇಲ್ಲಿ ಬಂದು ಕುಳಿತಿರ್ತಕ್ಕಂಥದ್ದು ನಮ್ಮನ್ನ ಪ್ರೋತ್ಸಾಹಿಸೋದಕ್ಕೆ, ಅದಕ್ಕೆ ಬ್ಯಾಟ್ಸ್ಮನ್ ಅಂತ ಹೇಳ್ತಕ್ಕಂಥದ್ದು ಅದೇ ಕಾರಣಕ್ಕಾಗಿ ನನ್ಗೆ ಆ ವಿಷಯ ನೆನಪಾಗಿರೋದು. ಮ್ಯಾಚ್ ಬಿಟ್ಟು ನಮಗೋಸ್ಕರ ಬಂದಿದ್ದೀರಿ ಅಂದ್ರೆ ನಮ್ಮ ಮೇಲಿರುವ ಪ್ರೀತಿ ಮತ್ತೆ ಅಭಿಮಾನ ಅಷ್ಟೇ. ನಿಮ್ಮೆಲ್ಲರಿಗೂ ಧನ್ಯವಾದ.
ಸೇಮ್ ಮಾತುಗಳು ನಾನು ಇದಕ್ಕೆ ಹೇಳಿದ್ದು ಬ್ಯಾಟ್ಸ್ಮನ್ ಅವರು ಅಂತ. ಹಾ, ಫಸ್ಟ್ ಬಾಲ್ ಫೋರ್. ಈ ಸಂಕಲನಕ್ಕೆ ನಾನು ಕತೆ ಅಂದ್ರೆ ಇದರ ಹೆಸರಿಂದನೇ ಬರ್ತೀನಿ, ನನ್ನ ಅನುಭವಗಳ ಮೂಲಕನೇ ಮಾತಾಡ್ತೀನಿ. ಯಾಕಂದ್ರೆ ಅದು ಹೆಚ್ಚು ನನ್ನ ನನ್ನ ಪ್ರಶ್ನೆಗಳನ್ನ ಅಥವಾ ಒಬ್ಬ ಓದುಗನ ಪ್ರಶ್ನೆಗಳಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಏನಂದ್ರೆ ಬರಹಗಾರ ಆದವನು ಬರೆದಿರುವ, ಅಂದ್ರೆ ಇದು ಕತೆಗಳ ಸಂಕಲನ, ಕತೆ ಕಟ್ಟು ಇದು. ಈ ಕತೆ ಸಂಕಲನದಲ್ಲಿ ಯಾವುದೋ ಒಂದು ಕಥೆಯ ಹೆಸರು ಇಡೀ ಕಥಾ ಸಂಕಲನಕ್ಕೆ ಹೊಂದಂಗಿರುತ್ತೆ. ಸೊ ಅದನ್ನ ಇಟ್ಟು ಇಡೀ ಕಥಾ ಸಂಕಲನಕ್ಕೆ ಇದು ಪ್ರಾತಿನಿಧಿಕ ಕತೆ ಅನ್ನೋದನ್ನ ಮಾಡದೆ ಕಥೆಯ ಹೆಸರಿಲ್ದಂಗ್ ಇಲ್ಲ, ಅಂದ್ರೆ ಈ ತರದ್ದು ಹಿನ್ನೀರ ದಂಡೆಯ ಸೀತಾಳೆ ದಂಡೆ ಅನ್ನೋ ಕತೆ ಕತೆ ಇಲ್ಲ ಇಲ್ಲಿ. ಹಂಗಿದ್ದಾಗ ಈ ಹೆಸರು ಯಾಕೆ ಅನ್ ಜೊತೆಗೆ ಸೀತಾಳೆ ದಂಡೆ ಅಂದ್ರೆ ಏನು ಅಂತ ನೀವೇ ಹೇಳ್ಬೇಕು.
ಒಳ್ಳೆಯ ಪ್ರಶ್ನೆ. ಯಾಕೆ ಅಂದ್ರೆ ಹೀಗೊಂದು ಕಥಾ ಸಂಕಲನಕ್ಕೆ ಬೇರೆಯದೇ ಆಗಿರ್ತಕ್ಕಂಥ ಕಥಾ ಸಂಕಲನದಲ್ಲಿರುವ ಕಥೆಗಳ ಶೀರ್ಷಿಕೆಯನ್ನ ಹೊರತುಪಡಿಸಿ ಹೊರದ ಬೇರೆಯದೇ ಆಗಿರ್ತಕ್ಕಂಥ ಒಂದು ಶೀರ್ಷಿಕೆಯನ್ನು ಇಡಬೇಕು ಅಂತಕ್ಕಂಥ ಆಲೋಚನೆ ನನಗೆ ಪ್ರಾರಂಭ ಆಗಿದ್ದು ಕತೆ ಕೂಟದಿಂದ. ಅಲ್ಲಿ ಯಾರಾದರೂ ಒಂದು ಹೊಸ ಕಥಾ ಸಂಕಲನವನ್ನ ತರ್ತಾರೆ ಅಂತಂದಾಗ ಅದಕ್ಕೆ ವಿಭಿನ್ನವಾಗಿರ್ತಕ್ಕಂಥ ರೀತಿಯಲ್ಲಿ ಆಲೋಚನೆ ಮಾಡಿ ಅದಕ್ಕೊಂದು ಶೀರ್ಷಿಕೆಯನ್ನು ಇಡಬೇಕು ಅಂತಕ್ಕಂಥ ಒಂದು ಆ ಒಂದು ನೂತನವಾಗಿರ್ತಕ್ಕ ವಿನೂತನವಾಗಿರ್ತಕ್ಕಂಥ ಚಿಂತನೆಗಳನ್ನ ನಡೆಸ್ತಕ್ಕಂಥ ಹಿರಿಯರೆಲ್ಲ ಇರ್ತಕ್ಕಂಥ ಒಂದು ಆ ಕತೆಗಾರರ ಬಳಗ. ಹಾಗಾಗಿ ಅಲ್ಲಿ ನನಗೆ ಈ ಈ ಕಥಾ ಸಂಕಲನಕ್ಕೆ ಈ ಕತೆಗಳಲ್ಲದ ಕತೆಗಳ ಶೀರ್ಷಿಕೆ ಅಲ್ಲದ ಬೇರೊಂದು ಕಥೆಯ ಒಂದು ಹೆಸರನ್ನು ಇಡಬೇಕು ಅಂತಂದಾಗ ಆ ಮನಸ್ಸಿಗೆ ಬಂದಿರತಕ್ಕಂಥದ್ದು ಹಿನ್ನೀರ ದಂಡೆಯ ಸೀತಾಳೆ ದಂಡೆ ಬಂದದ್ದು. ಯಾಕೆಂತಂದ್ರೆ ಆ ಮಲೆನಾಡಿನ ಸಹ್ಯಾದ್ರಿಯ ಈ ಹಿನ್ನೀರಿನ ಮೂಲದವಳು ನಾನು, ಶರಾವತಿ ಹಿನ್ನೀರಿನ ಮೂಲದವಳು ನಮ್ಮ ನಾನು ಮೂಲತಃ. ಅದೆಷ್ಟೇ ಆಚೆ ಬಂದರೂ ಕೂಡ ಆ ನಾನು ನೋಡುವ ಎಲ್ಲ ಜಗತ್ತಿನ ಅನುಭವಗಳು ನನ್ನ ಕಣ್ಣು ಅಥವಾ ನೋಡುವಂತಹ ನೋಟವನ್ನು ಏನು ಕೊಟ್ಟಿದೆಯೋ, ಆ ದಕ್ತದೆಯೋ ಅದೆಲ್ಲ ಪ್ರಾರಂಭ ಆಗಿರ್ತಕ್ಕಂಥದ್ದು ನಾನು ಯಾವ ಮಣ್ಣಿನಿಂದ ಆರಂಭಗೊಂಡನೋ ಅಲ್ಲಿನಿಂದ. ಆದ್ರಿಂದ ನನಗೆ ಆ ಹಿನ್ನೀರಿನ ದಂಡೆ ನನ್ನ ಎಲ್ಲ ಬೇರೆ ಬೇರೆ ಜಗತ್ತಿನ ಬೇರೆ ಬೇರೆಯಾಗಿರ್ತಕ್ಕಂಥ ಸೀತಾಳೆ ದಂಡೆಗಳನ್ನು, ಅಂದರೆ ಸುಂದರವಾಗಿರ್ತಕ್ಕಂಥ ಅನುಭವಗಳಿರ್ಬೋದು, ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಅನುಭವಗಳನ್ನು ನೋಡುವಂತಹ ನೋಟವನ್ನು ದಕ್ಕಿಸಿಕೊಟ್ಟದ್ದು ಆ ದಂಡೆ, ಹಿನ್ನೀರಿನ ದಂಡೆ. ಆದ್ದರಿಂದ ನನಗೆ ಹಿನ್ನೀರಿನ ಹಿನ್ನೀರ ದಂಡೆಯ ಸೀತಾಳೆ ದಂಡೆ, ದಂಡೆ ಹಿನ್ನೀರ ದಂಡೆ ಅಂತಕ್ಕಂಥದ್ದು, ದಂಡೆ ಅಂದರೆ ಬ್ಯಾಂಕ್, ರಿವರ್ ಬ್ಯಾಂಕ್. ಹಾಗೆ ಸೀತಾಳೆ ದಂಡೆ ಅಂತಂದರೆ ನಮ್ಮ ಮಲೆನಾಡಿನ ಭಾಗದಲ್ಲಿ ಮಳೆಗಾಲದ ನಂತರ ಮರದ ಮೇಲೆ ಬೆಳೀತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಇಲ್ಲಿ ಚಿತ್ರ ಕೂಡ ಇದೆ ಇಲ್ಲಿ. ಹಾಗಾಗಿ ಹಿನ್ನೀರ ದಂಡೆಯ ಸೀತಾಳೆ ದಂಡೆ ಅಂತಕ್ಕಂಥ ಶೀರ್ಷಿಕೆಯನ್ನು ಆಯ್ಕೆ ಮಾಡಿಕೊಂಡೆ.
ಆ, ಈ ಸೀತಾಳೆ ದಂಡೆಗೆ ಆ, ಅಂದ್ರೆ ರಾಮಾಯಣದ ಸೀತೆಯ ಏನಾದ್ರೂ ಆ, ಸಂಬಂಧ ಅಥವಾ ಪುರಾಣ ಕತೆಗಳ ತರದ್ದೇನಾದ್ರೂ ಕೊಂಡಿ ಇದೆಯಾ?
ಕಥೆಗಳು ಇದೆ ಪುರಾಣದಲ್ಲಿ. ಇದಕ್ಕೆ ಅಂದ್ರೆ ಸೀತೆ ನೋಡಿ ಇದನ್ನು ಇಷ್ಟಪಟ್ಟಿರ್ತಕ್ಕಂಥದ್ದು ವನವಾಸದ ಸಂದರ್ಭದಲ್ಲಿ ಅಂತಕ್ಕಂಥದ್ದು ಸೀತಾಳೆ ದಂಡೆ ಅಂತಕ್ಕಂಥ ಹೆಸರು ಬರುವುದಕ್ಕೂ ಕಾರಣ ಅಂತ ಹೇಳ್ತಕ್ಕಂಥದ್ದಿದೆ. ಆದರೆ ಶೀರ್ಷಿಕೆಯಾಗಿ ನಾನು ಅದನ್ನು ಆಯ್ಕೆ ಮಾಡಿಕೊಳ್ಳುವುದಕ್ಕೆ ಅದೇನು ಕಾರಣ ಅಲ್ಲ.
ಆ, ಇನ್ನೊಂದು ಹೆಚ್ಚಾಗಿ ಕಾಣಿಸ್ತದೆ ಅಂದ್ರೆ ಆ, ಕತೆಗಳ ಕತೆಗಳು ಏನು ಹೇಳಕೊಟ್ಟಿದೆ ಅನ್ನೋದ್ರ ಬಗ್ಗೆ ಮಾತಾಡೋದು ಬೇಡ. ಆ, ಕತೆಗಳಲ್ಲಿ ನೀವು ಹೇಳಕ್ಕೆ ಏನು ಅಂದ್ರೆ ಆ, ವಸ್ತುವಿನ ಬಗ್ಗೆ ಬೇಡ. ನನಗೆ ಅನ್ಸಿದೇನಂದ್ರೆ ಹಸಿರು ಕೆರೆ ಮೊದಲನೇ ಕತೆ. ಆ, ಆ ಹಸಿರು ಕೆರೆಯಲ್ಲಿ ನೀವು ಅಲ್ಲಿ ಒಬ್ಳು ಇನ್ನೊಬ್ಬರ ಹೆಂಡತಿ, ಅಂದ್ರೆ ಸತ್ತೋದ ಲೇಖಕನ ಹೆಂಡತಿಯನ್ನ ಮಾತಾಡ್ಸಕ್ಕೆ ಹೋಗೋದು.
ಹ್ಮ್
ಆ, ಲೇಖಕ ಬದುಕಿರುವಾಗ ಅವರಿಗೆ ಅವಕಾಶ ಸಿಕ್ಕಿರಲ್ಲ.
ಹಾ
ಸೊ ಹಂಗಾಗಿ ಆ, ಹೇಳ್ತಾರಲ್ಲ ಈ ಹಾ ಈ ಸುದ್ದಿಗಾರರೆಲ್ಲರೂ ಸೇರಿ ನನಗೆ ಬೇಡದ ಕೆಲಸಗಳನ್ನ ಒಪ್ಪಬಾರದು, ನಮಗೆ ಇಷ್ಟದ ಕೆಲಸಗಳನ್ನ ಒಪ್ಪಬಾರದು ಅಂತ ಮಾತು ಬರುತ್ತೆ.
ಆತನನ್ನ ತುಂಬಾ ಇಷ್ಟ.
ಸೊ ಈ ತರದ ಕೊಟೇಶನ್ ತರದ ಮಾತುಗಳನ್ನ ನಿಮ್ ಕತೆಗಳಲ್ಲಿ ಅಲ್ಲಲ್ಲಿ ಬರುತ್ತೆ. ಇದಕ್ಕೆ ಕಾರಣ ಏನು ಅಂದ್ರೆ, ಆ, ಕನ್ನಡಿಯ ಜಗತ್ತು ಅಲ್ಲೂ ಕೂಡ ಆ, ಹೆಣ್ಣಿನ ಲೋಕದಲ್ಲಿ ನನ್ನ ಸ್ಥಾನವನ್ನು ಕಂಡು ನ- ಅಂದ್ರೆ ಹೆಣ್ಣಿನ ಲೋಕದಲ್ಲಿ ನನ್ನ ಸ್ಥಾನವನ್ನು ಕಂಡು ನನಗೆ ಅಪಾರ ಹೆಮ್ಮೆ ಆಗುತ್ತೆ ಅಂತ ಒಂದು ಕನ್ನಡಿ ಮಾತಾಡ್ಕೊಳ್ಳುತ್ತೆ. ಸೊ ಈ ತರದ್ದು ಕೊಟೇಶನ್ ತರದ್ದು ಮಾತುಗಳನ್ನ ಬಳಸ್ಕೊಂಡು ನೀವು ಕತೆಗಳನ್ನ ಕಟ್ತೀರಲ್ಲ, ಅದು ಹಸಿರು ಕೆರೆಯಿಂದಾನೇ ಮೊದಲಾಗುತ್ತೆ. ಅದಕ್ಕೇನು ಅಂದ್ರೆ ಅದಕ್ಕೇನಾದ್ರೂ ಹಿನ್ನೆಲೆ ಇದೆಯಾ, ಅಥವಾ ನೀವು ಕತೆಗಳನ್ನ ಕಟ್ ಕತೆಗಳನ್ನ ಕಟ್ಟೋದ್ರಿಂದ ಅಥವಾ ಓದುಗರನ್ನ ಹಿಡ್ಕೊಳ್ಳೋಕೆ ಆ ತರದ್ದೇನಾದ್ರೂ ಆ, ಬಳಸ್ತೀರಾ ತಂತ್ರಗಳನ್ನ ಅಂತ?
ಹಾಗೆ ನೋಡಿದ್ರೆ ಅದನ್ನು ಬಳಸಬಾರ್ದು ಅಂತಾನೆ ನನಗೆ ಬಹಳಷ್ಟು ಬಾರಿ ಅನ್ಸುತ್ತೆ. ಯಾಕೆಂದ್ರೆ ಅದೊಂದು ಬೋಧನೆಗಾಗಿ ಇರ್ತಕ್ಕಂಥ ಒಂದು ಮಾಧ್ಯಮ ಏನಲ್ಲ, ಹಾಗಿರಬಾರ್ದು ಅಂತಕ್ಕಂಥದ್ದು ನನ್ನ ನಾನು ಓದಿದ ಸಾಕಷ್ಟು ಹಿರಿಯ ಬರಹಗಾರರ ಪುಸ್ತಕಗಳನ್ನು ಓದಿದ ನಂತರದಲ್ಲೂ ನನಗೆ ಮನಸ್ಸಿಗೆ ಅನಿಸಿದ್ದು, ಕತೆ ಕಥೆಯಾಗಿರ್ಬೇಕು, ಮತ್ತೊಂದು ಇನ್ನೇನನ್ನು ಹೇಳುವುದಕ್ಕಾಗಿ ಅಥವಾ ಅದನ್ನು ತುರುಕಿದಂತೆ ಇನ್ಯಾವುದನ್ನು ಇರಬಾರ್ದು ಅಂತಕ್ಕಂತಹ ಒಂದು ಅಭಿಪ್ರಾಯ ನಂದು. ಆದರೆ ಅದು ಕೂಡ ಈ ಪುಸ್ತಕದಲ್ಲಿ ಆಗಿದೆ ಅಂತ ಅನ್ಸುತ್ತೆ ನೀವು ಹೇಳುವಾಗ.
ಬೋಧನೆ ಅಂತ ಅನ್ನಿಸ್ದೇನೆ, ಎಲ್ಲಾದ್ರೂ ಅದು ಸಹಜವಾಗಿ ಬರುವಂತೆ ಆಗಬೇಕು. ಮುಂಬರುವ ದಿನಗಳಲ್ಲಿ ಆ ಪ್ರಯತ್ನ ಮಾಡ್ತೇನೆ ಅಂತ ಬಹುಶಃ ಇದು ಬಿಟ್ಟರೆ
ಇಲ್ಲ, ಬೋಧನೆ ಬೋಧನೆ ಪಾಯಿಂಟ್ ಬಗ್ಗೆ ನಾನು ಹೇಳ್ತಿಲ್ಲ. ನಾನು ಏನ್ ಹೇಳ್ತಿದ್ದೀನಿ ಅಂದ್ರೆ, ಆ, ಈ ಒಂದು ಕಥೆಯಿಂದ ಈ ಒಂದು ಸಾಲನ್ನ ನಾನು ನೆನ್ಪಿಟ್ಕೊಂಡ್ ನೆನ್ಪಿಟ್ಕೋತೀನಿ ಅನ್ನೋ ತರದ ಕಥೆಗಳಿದಾವೆ. ಅಂದ್ರೆ ನಾನು ಕನ್ನಡಿ ಜಗತ್ತಿನ ಬಗ್ಗೆ ಹಾ ಓದುಗನಾಗಿರೋರ್ಗೆ ಈ ಅದನ್ನ ಸರಿಯಾಗಿ ಅದೇ ಪದಗಳನ್ನ ಬಳಸುವ ಬಳಸೋದ ಬಳಸಿ ಹೇಳೋದಾದ್ರೆ, ಬೇಡಿದಾಗ ಕೊಡದ ಕೆಲಸ ಮಾಡಲು ಒಪ್ಪಿಕೊಳ್ಳಬಾರದು, ಇದೊಂದು ಸಾಲು ಬರುತ್ತೆ.
ಓದುಗನಾಗಿರೋರಿಗೆ ಅದು ಹ್ಮ್ ಹಾ
ಆಮೇಲೆ ನನ್ನ ಕನಸುಗಳನ್ನೆಲ್ಲ ಕಾಸು ಕೊಟ್ಟು ಕಿತ್ಕೊಂಡ್ರು. ಇದು ಅಲ್ಲಿನ ಪಾತ್ರಗಳ ಅಷ್ಟೇ ಮಾತಾಡೋದಲ್ಲ, ಇಡೀ ಕಥೆಯ ಒಟ್ಟಾರೆ ಅಥವಾ ಇಡೀ ಸೀತಾಳೆ ದಂಡೆಯ ಆ, ಸೀತಾಳೆ ದಂಡೆಯ ರೆಪ್ರೆಸೆಂಟೇಟರ್ ಆಗಿ ಆ ಕೋಟ್ಗಳೆಲ್ಲ ಬರ್ತವೆ ಅಂತ ನನಗೆ ಅನಿಸ್ತು.
ಹಾ
ಅದಕ್ಕೆ ಕೇಳಿದ್ದು. ಅಂದ್ರೆ ನೀವು ಇಡೀ ಒಟ್ಟಾರೆ ಜಗತ್ತನ್ನ ಕಟ್ಟುತ್ತಿರೋದು ಕೋಟ್ಗಳಿಂದ ಕಟ್ಟಬೇಕು ಅಂತಿದ್ದೀರಾ ಅಥವಾ ಹೆಂಗೆ ಅಂತ?
ಸಹಜವಾಗಿ ಆ ಪಾತ್ರಗಳು ಏನೇನನ್ನ ಭರಿಸ್ಲಿಕ್ಕೆ ಶಕ್ತಿ ಇದೆಯೋ, ಅಂದ್ರೆ ಇದರಲ್ಲಿ ನಾನು ಕಟ್ಟಿಕೊಡ್ಲಿಕ್ಕೆ ಹೊರಟಿರ್ತಕ್ಕಂಥ ಪಾತ್ರಗಳಿಗೆ ಯಾವುದು ಸರಿ ಹೊಂದುತ್ತೋ ಆ ಕ್ಷಣದಲ್ಲಿ ನನಗನ್ಸಿದ್ದನ್ನು ತೋಚಿದ್ದನ್ನು ನಾನು ಅದರಲ್ಲಿ ಬರ್ಕೊಂಡು ಹೋಗಿದ್ದೇನೆ. ಓದುಗರಿಗೆ ಅದು ಹಿಡಿಸಿದೆ ಅಂತಂದ್ರೆ, ಅದ್ರ ಓದುಗರಾಗಿ ನಿಮಗೆ ಅದು ಹಿಡಿಸಿದೆ ಅಂತಂದ್ರೆ ಬಹಳ ಸಂತೋಷ.
ಆ, ಇನ್ನೊಂದು ಮೇಡಮ್, ಅಂದ್ರೆ ಈಗ ಶಾಪ ಅಂತ ಒಂದು ಕತೆ ಇದೆ. ಆ ಶಾಪ ಅನ್ನೋ ಕಥೆನಲ್ಲಿ ಏನಾಗುತ್ತೆ ಅಂತಂದ್ರೆ, ಆ ದಿನ ಒಬ್ಬ ಹುಡುಗಿನ ಒಬ್ಬ ಹುಡುಗ ಚುಡಾಯಿಸ್ತಾ ಇರ್ತಾನೆ. ನಾಲ್ಕು ದಿನ ಚುಡಾಯಿಸಿದ್ಮೇಲೆ ಆ ಹುಡುಗಿ ಒಂದು ಶಾಪ ಹಾಕೋತಾಳೆ, ಎಲ್ಲಾದ್ರೂ ಹಾಳಾಗೋಗ್ಲಿ ಇವನು ಅಂತ. ತಿರುಗಿ ಬಂದಾಗ ಅದು ಶಾಪ ನೆರವೇರುತ್ತೆ ನೆರವೇರುತ್ತೆ. ಸೊ ಇವಳಿಗೆ ಅದು ನಾನ್ ನನ್ನ ಶಾಪ ತಟ್ಬಿಡ್ತೇನೋ ಅಂತ ದಿಗಿಲ್ ಕಟ್ಟಕ್ ಶುರು ಆಗುತ್ತೆ. ಸೊ ಈ ತರದ್ದನ್ನ ನೀವು ಬರೆಯುವಾಗ ಆ ಎರಡನ್ನ ಅಂದ್ರೆ ಬರಹಗಾರನಾಗಿ ಓದುಗನಲ್ಲಿ ಏನ್ ಮುಟ್ಟಿಸ್ತಿರ್ತೀನಿ ಅನ್ನೋದು, ಆಮೇಲೆ ಪಾತ್ರಗಳಿಗೆ ಎಷ್ಟು ನಾನು ಪ್ರಾಮಾಣಿಕವಾಗಿದ್ದೀನಿ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಿರ್ತೀವಿ. ಆ, ಈ ತರದ ಶಾಪ ನೆರವೇರೋದು ಅಂತಂದ್ರೆ ಒಂದಷ್ಟು ಜನರಿಗೆ ಮೂಢನಂಬಿಕೆ ಆಗಲ್ವಾ ಅನ್ನೋದೊಂದು ಪ್ರಶ್ನೆ ಬರುತ್ತೆ. ಸೊ ಅದನ್ನ ಅಂದ್ರೆ ಬರೆಯುವಾಗ ತುಂಬಾ ಎಚ್ಚರ ಇಟ್ಕೊಂಡು ಬರ್ದಿದ್ದ ಅಥವಾ ಕಥೆಯಾಗಿ ಇದನ್ನ ಕಟ್ಕೊಡೋಣ ಅಂತ ಬರ್ದಿದ್ದ?
ಈ ಬಲವಾಗಿ ಮನಸ್ಸಿನಲ್ಲಿ ಯಾವುದೋ ಒಂದು ಹಾರೈಕೆ ಇದ್ರೆ ಅದು ಸಾಕಷ್ಟು ಸಂದರ್ಭಗಳಲ್ಲಿ ನಿಜ ಆಗತ್ತೆ ಅನ್ನೋದು ನನ್ನ ನಂಬಿಕೆ. ಮೂಡುವ ಅಂತ ಅನ್ಸಿದ್ರೆ ಅನಿಸ್ಲೂಬಹುದು ಸಾಕಷ್ಟು ಜನ. ಯಾರಿಗೆ ಮನಸ್ಸಿನಿಂದ ಏನನ್ನಾದ್ರೂ ಅನ್ನಿಸ್ತದೋ ಅದು ಒಂದಲ್ಲ ಒಂದು ಸಂದರ್ಭದಲ್ಲಿ ಅದಾಗತ್ತೆ ಅಂತಕ್ಕಂಥ ಒಂದು ನಾನು ನಂಬಿರುವಂಥ ನಮ್ ಇದು ತತ್ವ. ಬಹುಶಃ ಅದು ಕೂಡ ಅಲ್ಲಿ ಆ ಕಥೆಯಲ್ಲಿ ಕೆಲಸ ಮಾಡಿದೆ ಅಂತ ನನಗನ್ಸುತ್ತೆ.
ಅದೇ, ಯಾಕಂದ್ರೆ ಈ ತರದ್ದು ಈ ತರದ ನಂಬಿಕೆಗಳ ಮೂಲಕ ಕಥೆಗಳನ್ನ ಕಟ್ಕೊಡ್ತಿದ್ರಿ ನೀವು. ಅಂದ್ರೆ ಸಾಕ್ಷಿ ಅನ್ನೋ ಕತೆ ಕೂಡ ಈ ತರದ ನಂಬಿಕೆನಲ್ಲೇ. ಅಂದ್ರೆ ನನಗೆ ನನಗೆ ಈ ಸಂಕಲನದಲ್ಲಿ ತುಂಬಾ ಹಿಡಿಸಿದ ಕಥೆಗಳಲ್ಲಿ ಮೂರು, ಮೊದಲ ಮೂರನ್ನ ಆಯ್ಕೊಳ್ಳೋದಾದ್ರೆ ಹಸಿರು ಕರೆ ಆಯ್ಕೊಳ್ತೀನಿ, ಕನ್ನಡಿಯ ಜಗತ್ತು ಆಯ್ಕೊಳ್ತೀನಿ, ಮತ್ತೆ ಸಾಕ್ಷಿನ ಆಯ್ಕೊಳ್ತೀನಿ. ಸೊ ಸಾಕ್ಷಿ ತನ್ನ ತಿರುವಿಂದ, ಅಂದ್ರೆ ಇಡೀ ಬದುಕು ಇದೇ ವಿಷಯದಿಂದ ಹಾಳಾಗ್ತಿದೆ ಅಂತ ಅಂದ್ಕೊಂಡಿದ್ದವ್ರ ಬದುಕು ಅದಲ್ಲ, ಅದು ಬೇರೆ ವಿಷಯ ಅಂತ ನೀವು ಕೊಡೋ ತಿರುವಿದೆಯಲ್ಲ, ಆ ಆ ತರ ತಿರುವು ಕೊಟ್ಟು ಎಷ್ಟು ಮಟ್ಟಿಗೆ ನೀವು ಆ ಪಾತ್ರನ ಹಿಡಿದಿಟ್ರಿ ಅಂತ ಅನ್ಸುತ್ತೆ ಮೇಡಮ್? ಅಂದ್ರೆ ಸಾಕ್ಷಿ ಕತೆ ಬಗ್ಗೆ ಮಾತಾಡೋದಾದ್ರೆ.
ಹ್ಮ್ ಇನ್ನೊಮ್ಮೆ ಒಂದು ಒಟ್ಟಾರೆ ಹೇಳ್ಬೋದು ಅದರ ಅರ್ಥ.
ಅಂದ್ರೆ ಈಗ ಆ, ತಿರುವು ತಿರುವು ಕೊಡ್ತಿದ್ದೀರಿ ಅಂದ್ರೆ ಸಾಕ್ಷಿ ಕತೆ ಸಾಕ್ಷಿ ಕತೆ ಒನ್ ಲೈನ್ ಹೇಳ್ತೀನಿ. ಏನಂದ್ರೆ ಸಾಕ್ಷಿ ಕತೆನಲ್ಲಿ ಒಂದು ಕ್ಯಾನ್ಸರ್ ಬಂದಿರುವ ಹೆಣ್ಣು ತೀರೋಗ್ತಾಳೆ. ಸೊ ಆ ತೀರಿದ್ದಕ್ಕೆ ಕಾರಣನ ಹುಡ್ಕೊಂಡು ಹೋಗ್ತಾರೆ. ಆದ್ರೆ ಇಷ್ಟು ವರ್ಷ ಅವ್ರ ಚಿಕ್ಕಮ್ಮ ಅಂದ್ರೆ ಆ, ನಮ್ ಚಿಕ್ಕಮ್ಮ ತೀರೋಗಿದ್ರೆ ನಮ್ ಚಿಕ್ಕಮ್ಮನ ಸಾವಿಗೆ ಏನು ಕಾರಣ ಅಂತ ನಾನು ಅನ್ಕೊಂಡಿರ್ತೀನಿ. ಆದ್ರೆ ಆ ಕಾರಣ ಅದಾಗಿರಲ್ಲ, ಅದೇ ಬಗೆಯ ಇನ್ನೊಂದು ಕಾರಣ ಆಗಿರುತ್ತೆ. ಸೊ ಈ ತರದ ದೊಡ್ಡ ತಿರುವನ್ನ ಕೊಟ್ಟು ನೀವು ಆ ಒಟ್ಟಾರೆ ಅವಳ ಬದುಕಿಗೆ ಅಂದ್ರೆ ಚಿಕ್ಕಮ್ಮನ ಬದುಕಿಗೆ ಬದುಕಿನ ಬಗ್ಗೆ ಏನು ಹೇಳಕ್ ಹೊರಟಿದ್ದೀರಿ ಅಂತ.
ಅಂದ್ರೆ ಎಂತಹ ಕಷ್ಟವನ್ನ ಬಂದರೂ ಕೂಡ ಜೀವನದಲ್ಲಿ ಅದನ್ನ ತಾಳ್ಕೊಂಡು ಬದುಕುವಂತ ಶಕ್ತಿ ಇರ್ತಕ್ಕಂಥ ಹೆಣ್ಣು ಮಗಳು ಭಾವನಾತ್ಮಕವಾದಂಥ ವಿಚಾರ ಬಂದಾಗ ಬಹಳಷ್ಟು ಸಂದರ್ಭಗಳಲ್ಲಿ ಸೋತು ಹೋಗ್ತಾಳೆ. ಕಷ್ಟಗಳು ಸಾಕಷ್ಟು ಬರುತ್ತೆ, ಆರ್ಥಿಕವಾಗಿ ಬರುತ್ತೆ, ಶೋಷಣೆಗಳು ನಡೀತಾ ಇರ್ತವೆ. ಅವೆಲ್ಲ ಬಂದಾಗಲೂ ಕೂಡ ಮೆಟ್ಟಿ ನಿಂತವಳಿಗೆ ಹೆಣ್ಮಕ್ಳು ಭಾವನಾತ್ಮಕವಾಗಿ ತುಂಬಾ ಸಂವೇದನಾಶೀಲರಾಗಿರುವಂಥವ್ರು. ಒಂದು ಸಣ್ಣ ನೋವು ಕೂಡ ಅದು ಜಗತ್ತಿಗೆ ಅದು ಸಣ್ಣದು ಅಂತ ಕಾಣಬಹುದು, ಅದು ಅವರಿಗೆ ಅದು ಸಣ್ಣದಲ್ಲ ಅಂತಕ್ಕಂಥದ್ದು ಆ ಕಥೆಯ ಮೂಲಕ ನಾನು ಹೇಳಲಿಕ್ಕೆ ಹೊರಟಿರ್ತಕ್ಕಂಥದ್ದು. ಭಾವನಾತ್ಮಕವಾಗಿ ಯಾವುದು ನಮ್ಮನ್ನು ಅತಿಯಾಗಿ ನೋಯಿಸ್ತದೋ ಅದರಿಂದ ಅದನ್ನು ನಾವು ತಡೆದುಕೊಳ್ಳುವ ಶಕ್ತಿ ನಮಗಿರೋದಿಲ್ಲ. ಒಟ್ಟಾರೆಯಾಗಿ ಹೆಣ್ಣು ಮಕ್ಕಳ ಸಮುದಾಯದ ಒಂದು ಧ್ವನಿಯನ್ನ ಆ ಕಥೆ ಪ್ರತಿನಿಧಿಸ್ತದೆ ಅಂತ ನನಗನ್ಸುತ್ತೆ.
ಆ, ಈ ಕನ್ನಡಿ ಬಗ್ಗೆ ಮಾತಾಡೋಣ ಮ್ಯಾಮ್. ಈಗ ಕನ್ನಡಿ ಜಗತ್ತು ಕನ್ನಡಿ ಜಗತ್ತು ಏನಾಗುತ್ತೆ ಅಂದ್ರೆ, ಒಂದು ಲಾಡ್ಜ್ ಅಲ್ಲಿ ಒಂದು ಕನ್ನಡಿ ಇದೆ. ಆ ಕನ್ನಡಿ ಪ್ರತಿದಿನ ತನ್ನಲ್ಲಿಗೆ ಬರುವ ಮಂದಿಯ ಬಗ್ಗೆ ತಾನು ಮಾತಾಡ್ಕೊಳ್ಳುತ್ತೆ. ಅದು ಬೇರೆ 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 ಜನರನ್ನ ನೋಡ್ಕೊಂಡು ಏನ್ ಕಲ್ಪನೆ ಮಾಡ್ಕೊಳ್ಳುತ್ತೆ ಅಥವಾ ಏನ್ ಹೇಳ್ಕೊಳ್ಳುತ್ತೆ ಅನ್ನೋ ಜಗತ್ತನ್ನ ಕಟ್ಕೊಡುತ್ತೆ ಕನ್ನಡಿಯ ಜಗತ್ತು ಅಂತ. ಸೊ ಆ ಕನ್ನಡಿ ಜಗತ್ತಿನ ಬಗ್ಗೆ ಹೇಳಿ ಮೇಡಮ್. ಅದರಲ್ಲಿ ನೀವು ಒಂದು ಮಾತು ಹೇಳಿದಿರಿ, ಹೆಣ್ಣು ಮಕ್ಕಳ ಜಗತ್ತಿನಲ್ಲಿ ನನಗಿರುವ ಸ್ಥಾನಕ್ಕೆ ಅಪಾರ ಹೆಮ್ಮೆ ನನಗೆ. ಇದ್ರ ಬಗ್ಗೆ ಆ, ನೀವು ಮತ್ತೆ ನಿಮ್ಮ ಕನ್ನಡಿ ಬಗ್ಗೆ ಅಲ್ಲಿಂದನೇ ಶುರು.
ಅದು ಕನ್ನಡಿ ಮಾತಾಡುವಂಥ ಕತೆ. ಅದು ಹೋಟೆಲ್ನಲ್ಲಿರ್ತಕ್ಕಂಥ ಒಂದು ಕನ್ನಡಿ ಮಾತನಾಡ್ತಾ ಹೋಗ್ತದೆ, ಕೊನೆಯಲ್ಲಿ ಆಗ ಅದೇ ರೀತಿ ಕೊನೆಗೊಳ್ತಕ್ಕಂಥ ಒಂದು ಕತೆ ಅದು. ಅದರಲ್ಲಿ ನಾನು ಏನು ಹೇಳೋ ಹೊರಟಿದ್ದೇನೆ, ಅದೇ ಅದು ನಾನು ಹೇಳೋದು ಸರಿಯಾಗುತ್ತೆ ಅನ್ನೋ ಗೊತ್ತಿಲ್ಲ ನನಗೆ. ಹ್ಮ್ ಓದಿ ನೀವು ಅಭಿಪ್ರಾಯವನ್ನು ಹೇಳಿದ್ರೆ ಒಳ್ಳೆಯದು ಅಂತ. ಮತ್ತೆ ಹೆಣ್ಣು ಮಕ್ ಬಾಂಧವ್ಯ ಅಂತ ಬಂದಾಗ ಗಂಡು ಹೆಣ್ಣು ಅಂತಕ್ಕಂಥ ಬ್ಯಾರಿಯರ್ನ ಆಚೆಗೆ ಒಂದು ಒಂದು ಬಾಂಧವ್ಯ ನಿರ್ಮಾಣ ಆಗಬೇಕು, ಆ ಮನೋಭಾವ ನಮ್ಮ ಸಮಾಜದಲ್ಲಿ ನಿರ್ಮಾಣ ಆಗಬೇಕು ಅಂತದೊಂದು ತುಡಿತಾ ಇರ್ತದಲ್ಲ, ಸಹಜವಾದ ತುಡಿತಾ ಇರ್ತಲ್ಲ, ಅದು ಆಗಲಿ ಅನ್ನೋ ಉದ್ದೇಶಕ್ಕೆ ಅದು ಮಾಡಿರುವಂಥದ್ದು.
ಆ, ಅಂದ್ರೆ ಆ, ಇನ್ನೊಂದು ನಾನು ಆ, ಗಮನಿಸಿದ್ದು, ಇಷ್ಟೊಂದು ಕಥೆಗಳಲ್ಲಿ ಕೆಲವೊಂದು ಕಥೆಗಳಲ್ಲಿ ಮಾತ್ರ ನಿಮ್ಮ ಜಾಗದ ಮಾತುಗಳಲ್ಲೇ ಕಥೆಗಳನ್ನ ಕಟ್ಟಿಕೊಡ್ತೀರಿ. ಇಡೀ ಆ, ಇಡೀ ಕಥಾ ಸಂಕಲನಕ್ಕೆ ಯಾಕೆ ಅದನ್ನ ನೀವು ಮುಂದುವರಿಸಲಿಲ್ಲ ಮೇಡಮ್? ಅಂದ್ರೆ ಅಂದ್ರೆ ನಿಮ್ಮ ಕ್ರಿಯೇಟಿವ್ ಚಾಯ್ಸ್ ಬಗ್ಗೆ ಮಾತಾಡ್ತಿದ್ದೀನಿ ಅಷ್ಟೇ,
ಭಾಷೆಗೆ ಬಂದರೆ ಗೊತ್ತಾಯ್ತು ಗೊತ್ತಾಯ್ತು.
ಅಂದ್ರೆ ಮಾತುಗಳ ಬಗ್ಗೆ.
ಅಂದರೆ ನಾನು ಮಾತನಾಡ್ತಕ್ಕಂಥ ಭಾಷೆ ಹವ್ಯಕ ಕನ್ನಡದ ಭಾಷೆ. ಸಾಕಷ್ಟು ಜನರಿಗೆ ಅರ್ಥ ಆಗ್ಲಿಕ್ಕೂ ಅರ್ಥ ಆಗದೇ ಇರಲಿಕ್ಕೂ ಸಾಕು. ಆ ಸಂದರ್ಭದಲ್ಲಿ ನಾನು ಹೊರ ಜಗತ್ತಿನಲ್ಲಿ ಯಾಕೆ ಹೇಗೆ ಸಂಭಾಷಣೆಯನ್ನು ನಿಭಾಯಿಸ್ಕೊಳ್ತೇನೆ ಆ ರೀತಿ ಬರೆದುಕೊಂಡು ಹೋಗಿದ್ದೇನೆ. ಕೆಲವು ಕತೆಗಳಲ್ಲಿ ನಾನು ಅದನ್ನು ಉಪಯೋಗಿಸಿಕೊಂಡಿದ್ದೇನೆ ಕೂಡ. ಅಂದರೆ ತುಂಬ ತೀರಾ ಆಪ್ತವಾಗಿರ್ತಕ್ಕಂಥ ಯಾವುದೋ ನೋಡಿರ್ತಕ್ಕಂಥ ಚಿತ್ರಗಳು ನನ್ನ ಮನಸ್ಸಿನಲ್ಲಿ ಅಚಳಿಯದೆ ಹಿಂದೆಲ್ಲೋ ಮೂಡಿರ್ತಕ್ಕಂಥದ್ದು ಉಳಿದಿರ್ತದಲ್ಲ, ಅಂಥ ಪಾತ್ರಗಳನ್ನು ಕೆತ್ತುವಾಗ ನಾನು ಅದನ್ನು ಬಳಸ್ಕೊಂಡಿದ್ದೇನೆ ಸಾಕಷ್ಟು. ಅದಕ್ಕೆ ಉದಾಹರಣೆ ಗುಲಾಬಿ ಫ್ರಾಕು ಅಂತಕ್ಕಂಥ ಒಂದು ಬಾಲ್ಯದ ನೆನಪನ್ನು ಇಟ್ಟುಕೊಂಡು ಬರೆದಿರ್ತಕ್ಕಂಥ ಒಂದು ಕತೆ ಗುಲಾಬಿ ಫ್ರಾಕು ಅಂತಕ್ಕಂಥ ಕಥೆಯಲ್ಲಿ ನಾನು ಅದನ್ನು ಬಳಸ್ಕೊಂಡಿದ್ದೇನೆ.
ಆ, ನಿಮ್ಮ ಕಥೆಗಳಲ್ಲಿ ಹೆಸರುಗಳು ಬರ್ತಾವಲ್ಲ ಮೇಡಮ್, ಈ ಕಾಂತಿ ಅಂತ ಒಂದು ಹೆಸರು ಬರುತ್ತೆ, ಆಮೇಲೆ ಶರಬಿಂದು ಅಂತ ಹೆಸರೆಲ್ಲ ಬರುತ್ತೆ ಪಾತ್ರಗಳದ್ದು. ಈ ತರದ್ದು ಕೇಳೋಕೆ ಒಂಥರ ಆ, ಬೇರೆಯಾದ ಹೆಸರುಗಳನ್ನ ಇಡೋಕೆ ಕಾರಣ ನಾನೇ ಇದು ಅನ್ಕೋತಿದ್ದೀನಿ ಇವಾಗ. ಅಂದ್ರೆ ಆ ತರದ್ದು ಕಥೆಯಲ್ಲಿ ನಿಜವಾಗ ನಿಜವಾದ ಭಾಗಿಯಾದವ್ರು ಯಾರಾದ್ರೂ ಇದ ಇದ್ರ ಅವರಿಂದ ಮರೆಮಾಚಕ್ಕೆ ಬೇರೆ ಹೆಸರು ಬಳಸಿದ್ರ, ಅಥವಾ ಬೇರೆ ಯಾದ ಹೆಸರುಗಳನ್ನ ಬಳಸೋದ್ರಿಂದ ಕತೆಗೆ ಇನ್ನೊಂದು ಹೆಚ್ಚಿನ ಪದರ ಸಿಗುತ್ತೆ ಅಂತ ಬಳಸಿದ್ರ?
Pass pass.
Sir, ನಂದೇ ನನ್ ಸ್ಕೋರ್ ನನ್ ಕಡೆಗೆ ಆಯ್ತು ಇವಾಗ. ಆ, ಆಮೇಲೆ ಅದೇ ಈ ಕೋಟ್ ತರದ ಮಾತುಗಳ ಬಗ್ಗೆನೇ ಹೇಳ್ತಿದ್ದೆ. ಅಂದ್ರೆ ಬೇರೆ ಅನ್ನೋ ಕಥೆಗಳಲ್ಲಿ ಒಂದ್ ಮಾತು ಬರುತ್ತೆ, ನಮ್ ಕೆಲಸ ಕಾಣ್ಬೇಕು ಅಂತ. ಸೊ ಅದು ಒಟ್ಟಾರೆಯಾಗಿ ಬದುಕಿಗೂ ಕೂಡ ಆ, ನಮ್ ಕೆಲಸ ಕಾಣ್ಬೇಕು, ನಾವ್ ಮಾತಾಡ್ಬಾರ್ದು ಅನ್ನೋ ತರದ್ದು ನನಗೆ ಇಷ್ಟ ಆಗ್ತಿರೋದು. ಯಾಕಂದ್ರೆ ನೀವು ಅದು ಎಚ್ಚರ ಅಂದ್ರೆ ನಿಮ್ಮ ಮಾತುಗಳಲ್ಲಿ ನನ್ಗೆ ಕಾಣ್ತಿದೆ, ಆ ಎಚ್ಚರ ಇದೆ. ಅಂದ್ರೆ ಇದು ಭಾಷಣ ತರ ಅನ್ಸ್ಬಾರ್ದು, ಅಲ್ಲಿನ ಪಾತ್ರಗಳು ಬೇಕಾದ್ರೆ ಮಾತಾಡ್ಕೊಳ್ಳಿ ಅಂತ. ಸೊ ಅದು ನನಗೆ ಇಷ್ಟ ಆಗಿತ್ತು ಮೇಡಮ್, ಅದನ್ನ ಹೇಳ್ಬೇಕು ಅಂತ ಅನ್ಸ್ತು.
Thank you.
ಆಮೇಲೆ ಆ, ಒಂದ್ ಒಂದು ಆ, ತಪ್ಪೊಪ್ಪು ಅನ್ನೋದೊಂದು ಕತೆ ಇದೆ. ಹಾ, ತಪ್ಪೊಪ್ಪು ಕತೆ ಒಂದ್ ಲೈನ್ ಹೇಳೋದಾದ್ರೆ, ಒಂದ್ ತನ್ನ ಶಾಲೆಗೆ ತಂದೆಯ ಹೆಸರಿನ ದಿಕ್ಕು ಇಲ್ಲದೆ ಒಂದು ಮಗು ಬಂದಿರುತ್ತೆ. ಆ ಮಗುವಿನ ತಂದೆಯ ಹೆಸರು ಸೇರಿಸೋದ್ರಿಂದ ಆ ಮಗುವಿನ ಭವಿಷ್ಯಕ್ಕೆ ಆ, ಧಕ್ಕೆ ಆಗೋ ತರ ಇರುತ್ತೆ. ಅದಕ್ಕೆ ಏನ್ ಮಾಡ್ತಾರೆ, ತಾಯಿ ಮೇಷ್ಟ್ರೆ ನಿಮ್ಮ ಹೆಸರೇ ಸೇರಿಸ್ಬಿಡಿ ಅಂತ ಹೇಳ್ತಾರೆ, ತಂದೆಯ ಕಾಲಮಿನಲ್ಲಿ ನಿಮ್ಮ ಹೆಸರೇ ಸೇರಿಸ್ಬಿಡಿ ಅಂತ. ಸೊ ಹಿಂಗಾದಾಗ ಒಂದು ಇಡೀ ಬದುಕು ಒಂದೇ ಒಂದು ಕಾಲಮ್ ಅಲ್ಲಿ ನನ್ನ ಹೆಸರು ಸೇರಿಸೋದ್ರಿಂದ ಆಗೋ ತಲ್ಲಣಗಳನ್ನ ಕಟ್ಟಿಕೊಟ್ಟಿದ್ದೀರಿ. ಇದ್ರದ್ದು ನಿಜವಾಗ್ಲೂ ನಡೆದಿದ್ದ ಮೇಡಮ್? ನಿಜವಾಗ್ಲೂ ನಡೆದಿದ್ದು ಅಂತ ಹೇಳಿದ್ರೆ ನಾನು ಬಹಳ ಖುಷಿ ಪಡ್ತೀನಿ.
ನಿಜವಾಗಿ ನಡೆದದ್ದು ಅಂತ ಹೇಳಲ್ಲ ನಾನು. ಆದರೆ ನಾನು ಕೆಲಸ ಮಾಡುವಂತಹ ಏನು ಒಂದು ಸ್ಕೂಲ್ ಇದೆಯೋ, ಸಾಕಷ್ಟು ಜನ ಬರ್ತಕ್ಕಂಥವ್ರು ಈ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳನ್ನು ಹೊಂದಿರತಕ್ಕಂಥವ್ರು. ತಂದೆಯಾಗಿ ಸರಿಯಾದ ಜವಾಬ್ದಾರಿಗಳನ್ನು ನಿರ್ವಹಿಸದೆ ಸಿಂಗಲ್ ಪೇರೆಂಟ್ಸ್ ಇರುವಂಥ ಸಾಕಷ್ಟು ಮಕ್ಕಳನ್ನು ಓದಿಸೋದಕ್ಕೆ ಸಾಕಷ್ಟು ಕಷ್ಟಪಡ್ತಾ ಇರ್ತಕ್ಕಂಥ ಹೆಣ್ಣು ಮಕ್ಕಳನ್ನು ನಾನೊಂದು ಹದಿನೇಳು ಹದಿನೆಂಟು ವರ್ಷಗಳಿಂದ ನೋಡ್ಕೊಂಡು ಬಂದಿದ್ದೀನಿ. ಅವರೆಲ್ಲರ ನೋವೆಲ್ಲ ಹೆಪ್ಪುಗಟ್ಟಿ ಕಟ್ಟಿಕೊಟ್ಟ ಕತೆ ತಪ್ಪು.
ಅಷ್ಟು ಗಟ್ಟಿಗೆ ಹೇಳಿದ್ಮೇಲೆ ನಾವೇನು ಹೇಳಕ್ಕಾಗಲ್ಲ ನೋಡ, ಮುಂದೆ ಅದ್ರ ಬಗ್ಗೆ ಕ್ವೆಶನ್ ಕೇಳಕ್ಕಾಗಲ್ಲ. ಈಗ ಗುಲಾಬಿ ಫ್ರಾಕ್ ಅಂತ ಒಂದು ಕತೆ ಇದೆ. ಅದ್ರಲ್ಲಿ ಏನಂದ್ರೆ, ನನ್ನ ತಾಯಿ ನನಗೆ ಗುಲಾಬಿ ಫ್ರಾಕ್ ಅನ್ನ ಹೊಲ್ದು ಕೊಟ್ಟಕ್ಕೆ ತುಂಬಾ ಕಷ್ಟ, ಅಂದ್ರೆ ತುಂಬಾ ಹಿಂಜರಿದಿರ್ತಾಳೆ. ಯಾಕಂದ್ರೆ ಬಡತನಕ್ಕೋಸ್ಕರ. ನಾನು ಬಾಲ್ಯದಲ್ಲಿ ನನಗೆ ಗುಲಾಬಿ ಫ್ರಾಕ್ ಹಾಕೋಬೇಕು ಅಂತಿರುತ್ತೆ, ಅದನ್ನ ನನ್ನ ಕೈಯಲ್ಲಿ ಆಗಿರಲ್ಲ, ನನ್ನ ಮಗಳಿಗೂ ಕೊಡ್ಸಕ್ಕಾಗಿರಲ್ಲ. ಅದಕ್ಕಾಗಿ ನಾನೇನ್ ಮಾಡ್ತೀನಿ, ಈಗ ಒಂದು ಒಳ್ಳೆ ಗುಲಾಬಿ ಫ್ರಾಕ್ ಅನ್ನ ನನ್ನ ಕೈಯಾರೆ ಹೊಲ್ದು ನನ್ನ ಮೊಮ್ಮಗಳಿಗೆ ಹಾಕ್ತೀನಿ ಅನ್ನೋದು ಕತೆ ಅದು ಗುಲಾಬಿ ಫ್ರಾಕ್. ಅದು ಮುಂದೆ ನಾನು ಯಾವ್ದ್ರದ್ದು ಕ್ಲೈಮ್ಯಾಕ್ಸ್ ಹೇಳ್ತಿಲ್ಲ, ಯಾಕಂದ್ರೆ ನೀವೆಲ್ಲರೂ ಓದ್ಬೇಕು ಅಂತ.
ನಾನು ಅದೇ ಭಯದಲ್ಲಿದ್ದೇನೆ, ಯಾರು ಪುಸ್ತಕ ಅಂತೂ ಕೊಂಡ್ಕೊಳ್ಳಲ್ಲ.
ಇಲ್ಲ, ಕ್ಲೈಮ್ಯಾಕ್ಸ್ ಅದಕ್ಕೆ ಹೇಳ್ತಿಲ್ಲ ಮೇಡಮ್. ಒನ್ ಲೈನ್ ಹೇಳಿ ನಾವು ಟ್ರೇಲರ್ ತೋರಿಸಿ ಸಿನಿಮಾನ ಅಂದ್ರೆ ಜನನ ಒಳಗೆ ಸೆಳೀತಾ ಇದೀವಿ. ಸೊ ಈ ತರದ್ದು ಆ, ಈ ತರದ್ದು ಸಣ್ಣ ಸಣ್ಣ ಕತೆಗಳು ಅಂತ ಅನ್ಸ್ಬೋದು. ಅಂದ್ರೆ ವಿಷಯವಾಗಿ ಓದಿದಾಗ ನನಗೆ ನಾಲ್ಕೈದು ಪುಟಗಳಲ್ಲಿ ನೀವು ಇಡೀ ಆ ಒಂದು ಸಂಗತಿನ ಕಟ್ಕೊಡ್ತಿದ್ರಿ. ಆದ್ರೆ ಆ ಸಣ್ಣ ಡೀಟೇಲ್ ಆಗಿ ಡೆವಿಲ್ ಇನ್ the detail ಅನ್ನೋದೊಂದು ಮಾತಿದೆ. ಅಂದ್ರೆ ಸೊ ಆ ತರದ್ದು ವಿಷಯಗಳು ಇದಾವಲ್ಲ, ಅಂತವ್ನ ಯಾಕೆ ಹಿಡಿಬೇಕು ಅಂತ ಅನ್ಸುತ್ತೆ ಅನ್ಸುತ್ತೆ. ಯಾಕಂದ್ರೆ ಹಸಿರು ಕೆರೆನಲ್ಲೂ ಕೂಡ ಒಬ್- ಒಬ್ಬ ಪತ್ರಕರ್ತೆ ಹೋಗಿ ತುಂಬಾ ಫೇಮಸ್ ಆಗಿರೋ ರೈಟರ್ ಹೆಂಡತಿನ ಮಾತಾಡ್ಸೋದು, ಅಲ್ಲಿ ಕೂಡ ಅವಳು ಏನು ಅಂತ ಅಂದ್ರೆ ಮಾತಾಡು ಮಾತುಗಳು ಮುಂದುವರಿಯಲ್ಲ ಅಲ್ಲಿ. ಸೊ ಈ ತರದ್ದು ವಿಷಯ ಸಣ್ಣದಿದೆ. ಅಂದ್ರೆ ನಾನು ಹೋಗಿ ಮಾಡ್ಬೇಕಾಗಿರೋ, ಅಂದ್ರೆ ಕಥೆಯಿಂದ ನಾನು ಮುಟ್ಟಿಸುತ್ತಿರುವ ಉದ್ದೇಶ ಅಥವಾ ಕಥೆ ಶುರುವಾಗಿರೋ ಉದ್ದೇಶನೇ ಬೇರೆ ಆಗಿರುತ್ತೆ. ಆದ್ರೆ ನೀವು ಅದನ್ನ ಕಟ್ಕೊಡೋದು ತುಂಬಾ ಸ್- ಆ, ತುಂಬಾ ಆ, ಸೂಕ್ಷ್ಮವಾಗಿ ಕಟ್ಕೊಡ್ತಿದ್ದೀರಿ. ಅಂದ್ರೆ ನೀವು ಬರಿತಾ ಬರಿತಾ ನಿಮ್ಗೆ ಏನ್ ಅಂದ್ರೆ ಬರಿತಾ ಬರಿತಾ ಇದು ತೀರ್ಮಾನ ಮಾಡ್ತೀರಾ, ಅಥವಾ ಯಾವ ಹೊತ್ತಿನಲ್ಲಿ ಬೇಡ ನನ್ಗೆ ಯಾಕೆ ಶುರು ಆಯ್ತು ಅನ್ನೋದಕ್ಕಿಂತ ಹೆಂಗ್ ಹೋಗ್ತಿದೆ ಅನ್ನೋದೇ ಮುಖ್ಯ ಅಂತ ಯಾವಾಗ ಅನ್ಸುತ್ತೆ ನಿಮ್ಗೆ?
ಅದನ್ನು ಒಂದೇ ಮಾತಲ್ಲಿ ಹೇಳ್ತೀನಿ. ಭಾಳ ಇಷ್ಟಪಡ್ತಾ ಇರ್ತಕ್ಕಂಥ ಒಬ್ಬ ಹುಡುಗನಿಗೆ ಹುಡುಗಿ ಉತ್ತರ ಬೇಕು. ಅವಳು I love you ಅಂತ ಹೇಳಿದ್ರೆ ಮಾತ್ರವೇ ಉತ್ತರ ಆಗಬಾರ್ದು. ಅದಲ್ಲದ ಬೇರೆ ರೀತಿಯಲ್ಲಿ ಅದನ್ನು ತಲುಪಿಸಿದಾಗಲೂ ಕೂಡ ಅದರ ಸಂತೋಷ ಎಷ್ಟಿರುತ್ತೋ ಅದನ್ನು ಅದು ದಕ್ಕಿಸಿಕೊಡ್ಬೇಕು. ಶಾಬ್ದಿಕವಾಗಿಯೇ ಸಾಕಷ್ಟನ್ನು ದಾಟಿಸಬೇಕಾದಂಥ ಅವಶ್ಯಕತೆ ಇರೋದಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಮಾಡಿದಂಥ ಪ್ರಯತ್ನಗಳು ಆ ಎಲ್ಲ.
ಆದ್ರೆ ಅಂದ್ರೆ ಹುಡುಗ ಹುಡುಗ ಹುಡುಗಿ ವಿಷಯ ಬಂದಿದ್ದು ಕೇಳ್ತೇನೆ. ನಮ್ಮಂತ ದೊಡ್ಡ ಹುಡುಗರು ಇರ್ತಾರೆ ಮೇಡಮ್, ಬಾಯ್ ಬಿಟ್ಟು ಹುಡುಗಿ ಹೇಳಲಿಲ್ಲ ಅಂದ್ರೆ ಅರ್ಥ ಆಗಲ್ಲ.
ಅಲ್ಲ, ಬಾಯಿ ಬಿಟ್ಟು ಹೇಳಬೇಕಾದದ್ದಿಲ್ಲ, ನಡೆಯುವ ಅಥವಾ ನಡೆದುಕೊಳ್ಳುವಂತಹ ರೀತಿಯಿಂದ ನೀತಿಯಿಂದ ಅದು ದಾಟಿಸ್ಬೋದಾಗಿರ್ತಕ್ಕಂಥದ್ದನ್ನ ದಾಟಿಸ್ಬೋದಾದದ್ದನ್ನ ಶಬ್ದಗಳಲ್ಲಿ ಹಿಡಿದಿಡ್ತೇನೆ ಅಂತ ಹೋಗ್ತಕ್ಕಂಥದ್ದು ಅಷ್ಟು ಚಂದ ಕಾಣೋದಿಲ್ಲ ಅನ್ನೋ ಉದ್ದೇಶ.
ಅಂದ್ರೆ ಓ- ಎಲ್ಲೋ ಓದಿದ ಮಾತಿದು, ಅಂದ್ರೆ ಮನಸ್ಸುಗಳನ್ನು ನೋಡಿಕೊಳ್ಳಬಲ್ಲವರು ಮಾತುಗಳನ್ನೇಕೆ ಕೇಳಿ ಕೇಳಿಸಿಕೊಳ್ಳಬೇಕು.
ನಿಜ, ನಾನು ಅದನ್ನೇ ಇವಾಗ ಎಕ್ಸಾಕ್ಟ್ಲಿ ಅದನ್ನೇ ಹೇಳಲಿಕ್ಕೆ ಕೊಟ್ಟಿದ್ದು.
ಅದೇ ಅದಕ್ಕೆ ನನಗೆ ಅಂದ್ರೆ ಹಸಿರು ಕೆರೆ ನಾನು ಹೇಳಿದ ಮೂರು ಕಥೆಗಳು ಯಾಕೆ ಇಷ್ಟ ಅಂತಂದ್ರೆ ಈ ಕೆಲಸ ಮಾಡ್ತಿದೆ. ಅಂದ್ರೆ ಎದುರುಗಡೆ ಇರೋ ಪಾತ್ರನ ಅಥವಾ ಎದುರುಗಡೆ ಇರೋ ಉಸಿರಿನ ಏರಿಳಿತನ ನಾನು ಅರ್ಥ ಮಾಡ್ಕೊಂಡು ನಾನು ನಾನು ಕೂಡ ಅಂದ್ರೆ ನೀನ್ ಎಷ್ಟು ಎಫರ್ಟ್ ಹಾಕ್ತಿದೀಯೋ ನಾನು ಕೂಡ ಅಷ್ಟೇ ಎಫರ್ಟ್ ಹಾಕಿ ನಾವು ಇಡೀ ಬದುಕಿನ ಮುಂದಿನ ಹೆಜ್ ಮುಂದಿನ ಆ, ತಾಣಕ್ಕೆ ಹೋಗೋಣ ಅನ್ನೋ ತೀರ್ಮಾನನ ಸುಮಾರು ಪಾತ್ರಗಳು ಮಾಡ್ತವೆ. ಸೊ ಹಂಗಾಗಿ ನನಗೆ ಈ ಇಲ್ಲ ಎಲ್ಲಾ ಕಥೆಗಳು ನನಗೆ ತುಂಬಾ ಇಷ್ಟ ಆಯ್ತು. ಕೊನೆಗೆ ಒಂದು ರ್ಯಾಪಿಡ್ ಫೈರ್ ತರ ಆಡೋಣ ಮೇಡಮ್. ಈ ಕಥೆಗಳಲ್ಲಿ ಎಷ್ಟು ಪರ್ಸೆಂಟ್ ಅಂದ್ರೆ ಇಲ್ಲ ಪಾಸ್ ಸರ್ ಕೇಳಬೇಕು, ಆ, ಈ ಕಥೆಗಳಲ್ಲಿ ಎಷ್ಟು ಪರ್ಸೆಂಟ್ ನೀವಿದ್ದೀರಿ?
ಪಾಸ್ ಇದೆ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಇದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ಇಲ್ಲ.
ರ್ಯಾಪಿಡ್ ರ್ಯಾಪಿಡ್ ಫೈರ್ ಮೇಡಮ್, ನೀವು ಅಷ್ಟೊತ್ತಕ್ಕಾದ್ರೆ
ಹಂಡ್ರೆಡ್ ಪರ್ಸೆಂಟ್ ಇದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ಇಲ್ಲ.
ಓಕೆ. ಇಲ್ಲಿನ ಕಥೆಗಳು ಎಷ್ಟು ಪರ್ಸೆಂಟ್ ನಿಜ?
Fifty fifty.
ಆಮೇಲೆ ನಿಮ್ಮ ಪ್ರಕಾರ, ಅಂದ್ರೆ ಇದನ್ನ ಕೇಳಬಾರ್ದು ಒಬ್ಬ ಓದುಗನಿಗೆ, ನಿಮ್ಮ ಪ್ರಕಾರ ಇದರಲ್ಲಿ ನಾನು ಓದಲೇಬೇಕಾಗಿದ್ದ ಕಥೆ ಯಾವುದು ಒಬ್ಬ ಓದುಗನಾಗಿ? ಈಗ ಹೊರಗಡೆ ಹೋಗಿ ಇಲ್ಲಿ ಸುಮಾರು ಜನ ಪುಸ್ತಕನ ತಗೋತಾರೆ, ಸೊ ಓದಲೇಬೇಕಾದ ಕಥೆ ಯಾವುದು ಅಥವಾ ಮೊದಲು ಓದ್ಬೇಕಾಗಿರೋ ಕಥೆ ಯಾವುದು?
ಹಸಿರು ಕೆರೆ.
ಆ, ಹಾ ಇನ್ನೊಂದು ಕೇಳಲೇಬೇಕು ಮೇಡಮ್, ಯಾಕಂದ್ರೆ ನಿನ್ನೆಯನ್ನ ಮಹಿಳಾ ದಿನಾಚರಣೆ ಆಗಿದೆ. ನಿಮ್ಮ ಕಥೆಗಳಲ್ಲಿ ಬರುವ, ನಾನು ಈಗ ಗಂಡಸರ ಪರ ಎಲ್ಲ ಬ್ಯಾಟಿಂಗ್ ಮಾಡ್ತಿದ್ದೀನಿ, ನಿಮ್ಮ ನಿಮ್ಮ ಕಥೆಗಳಲ್ಲಿ ಬಗೆ ಬಗೆ ಹೆಣ್ಮಕ್ಳು ಬರ್ತಾರೆ, ಆ ಬಗೆ ಬಗೆಯಾಗಿ ತಮ್ಮ ಬದುಕುಗಳನ್ನ ಕಟ್ಟಿಕೊಂಡು ತಮ್ಮದೇ ದುಡಿಮೆಯಿಂದ ಬದುಕುಗಳನ್ನ ಕಟ್ಟಿಕೊಂಡಿರೋ ಹೆಣ್ಮಕ್ಳನ್ನೆಲ್ಲ ಕಾಣ್ತೀವಿ. ನನಗೂ ಅದು ಹೆಮ್ಮೆ ಇದೆ, ಅಂದ್ರೆ ನನ್ನ ಬದುಕಿನಲ್ಲಿ ಬಂದ ಹೆಣ್ಮಕ್ಳೆಲ್ಲರೂ ಕೂಡ ಬದುಕನ್ನ ತಾವು ಗಟ್ಟಿಗಿತ್ತಿಯರಾಗಿ ಕಟ್ಕೊಂಡ್ರು. ಆದ್ರೆ ನಿಮ್ ಕಥೆಗಳಲ್ಲಿ ಆ ಗಂಡಸರು ಯಾಕೆ ಮೇಡಮ್ ಮೈಗಳರಾಗಿರ್ತಾರೆ, ಕುಡುಕರಾಗಿರ್ತಾರೆ, ಆಮೇಲೆ ಹೆಣ್ ಹೆಣ್ಣನ್ನ ಅರ್ಥ ಮಾಡ್ಕೊಳ್ಳೋದ್ರ ಆಗಿರ್ತಾರೆ. ಯಾಕೆ ಇದು ಒಂದೇ ಎರಡು ಕಥೆಗಳ ಬಗ್ಗೆ ಆಗಿದ್ರೆ ನಾನು ಇದನ್ನ ಕೇಳ್ತಿರ್ಲಿಲ್ಲ. ಸೊ ಸುಮಾರು ಕಥೆಗಳಲ್ಲಿ ಇದಿದೆ. ಇದನ್ನ ಯಾಕೆ ಅಂತ ಹೇಳಿ ಮಹಿಳಾ ದಿನಾಚರಣೆಗೆ ಒಂದು ಒಳ್ಳೆ ಹೇಳ್ತಾರಲ್ಲ ಆ, ಅಂತ್ಯ ಹೇಳಿ, ಅಂದ್ರೆ ಆ ಸ- ಆ ಸಡಗರನ ಹೆಚ್ಚು ಮಾಡಿ.
ಇಲ್ಲಿರುವ ಎಲ್ಲ ನನಗೆ ಗೊತ್ತಿರುವ ಗಂಡಸರೆಲ್ಲ ಬಹಳ ಒಳ್ಳೆಯವರಾಗಿರೋದ್ರಿಂದ,
ಉಳ್ಕೊಂಡ್ಬಿಟ್ರಿ ಮೇಡಮ್ ನೀವು
ಅವ್ರ ಬಗ್ಗೆ ನನಗೆ ಬಹಳ ಗೊತ್ತಿರೋದ್ರಿಂದ, ಸಾಕಷ್ಟು ಜನ ನನಗೆ ಗೊತ್ತಿರೋರೆಲ್ಲ ಬಹಳ ಒಳ್ಳೆಯವರಾಗಿರೋದ್ರಿಂದ ನಾನು ಈ ಪ್ರಶ್ನೆಗೆ ಉತ್ತರವನ್ನು ಧೈರ್ಯವಾಗಿ ಹೇಳ್ತೇನೆ.
ಹೇಳಿ.
ನಾನು ಅದೇ ನಾನು ಶಿಕ್ಷಕಿಯಾಗಿ ಕೆಲಸ ನಿರ್ವಹಿಸತಕ್ಕಂಥ ಸಾಕಷ್ಟು ಸಂದರ್ಭಗಳಲ್ಲಿ ಮನೆಯ ಸಂಪೂರ್ಣ ಜವಾಬ್ದಾರಿಯನ್ನ ನಡೆಸಿಕೊಂಡು ಹೋಗ್ತಕ್ಕಂಥವ್ರು ಸಾಕಷ್ಟು ಜನ ಎಲ್ಲ ಹೆಣ್ಣು ಮಕ್ಕಳೇ, ಕೆಳ ಸಮುದಾಯದ ಸಾಕಷ್ಟು ಜನ ಹೆಣ್ಣು ಮಕ್ಕಳೆಲ್ಲ ಅವರ ಒದ್ದಾಟವನ್ನ ಸಾಕಷ್ಟು ಸಾಕಷ್ಟು ನೋಡಿದ್ದೇನೆ ನಾನು. ಹದಿನೆಂಟು ವರ್ಷ ಹದಿನೆಂಟು ವರ್ಷಗಳಲ್ಲಿ ಇಷ್ಟನ್ನು ಕೂಡ ನೋಡಿರ್ತಕ್ಕಂಥದ್ದು, ಎಷ್ಟು ಒದ್ದಾಟವನ್ನು ಮಾಡಿರ್ತಾರೆ ಒಂದು ಮಗುವನ್ನು ಸಾಕೋದಕ್ಕೆ, ಒಂದು ಶಿಕ್ಷಣವನ್ನು ಕೊಡೋದು, ಈ ಎಲ್ಲ ನೋವುಗಳನ್ನ ಅವ್ರು ಯಾಕೆ ಅನುಭವಿಸೋದಿಲ್ಲ ಅಂತ ನಾನು ಸಾಕಷ್ಟು ಸಂದರ್ಭಗಳಲ್ಲಿ ಪ್ರಶ್ನೆಗಳು ಮೂಡು ಮೂಡಿದೆ. ಅವರು ಒಳ್ಳೆಯವರಾಗಬೇಕು ಅನ್ನುವಂಥ ಉದ್ದೇಶ ಇರ್ತದೆ, ಆದ್ರೆ ಅವರು ಆ ಪುಸ್ತಕವನ್ನು ಓದುವುದಿಲ್ಲ ಅನ್ನುವಂಥ ನಂಬಿಕೆನೂ ನನಗಿದೆ.
ಅಲ್ಲ ಅಲ್ಲ ಆದ್ರೆ ದೇವರು ಅನ್ನೋ ಕಥೆನಲ್ಲಿ ಬರೋ ಗಂಡಸು ಬಹಳ ಒಳ್ಳೇದಿದೆ, ಒಳ್ಳೆ ಅಂದ್ರೆ
ಆ ನಿಟ್ಟಿನಲ್ಲಿ ನಾನು ಬಹಳ ಒಳ್ಳೆಯವರು. ಅದಕ್ಕೆ ನಾನು ಹೇಳಿದ್ದು ಇಲ್ಲಿರುವ ಇಲ್ಲಿರುವ ಅಂತ. ಅದಕ್ಕಾಗಿ
ಅಂದ್ರೆ ಇಡೀ ಪುಸ್ತಕದಲ್ಲಿ ನಮ್ಮಂತ ಇರುವ ಗಂಡಸರು ಒಬ್ಬರೇ ಒಬ್ರು ಇರೋದು, ಅದು ದೇವರ ಕಥೆನಲ್ಲಿ ಇದ್ದಾರೆ. ದಯವಿಟ್ಟು ಓದಿ ಕಥೆಗಳೆಲ್ಲ ನಿಮ್ಗೆ. ಆ, ನಾನ್ ಮೊದ್ಲೇ ಹೇಳ್ದಂಗೆ ಬದುಕಿನ ಸಣ್ಣ ಸಣ್ಣ ತಲ್ಲಣಗಳನ್ನ ಇಡೀ ಬದುಕು ಆವರಿಸಿಕೊಳ್ಳುವಂತೆ ಕಟ್ಟಿಕೊಡೋದ್ರಲ್ಲಿ ಈ ಕಥೆಗಳೆಲ್ಲ ಆ, ಒಬ್ಬ ಓದುಗನಾಗಿ ನನಗೆ ತುಂಬಾ ಇಷ್ಟ ಆಗಿದೆ. ಸೊ ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮೊದಲಿಗೆ ಹರಿವು ಅವ್ರು ಹರಿವು ಅವ್ರಿಗೆ, ಆಮೇಲೆ ಆ, ಮಂಗಳ ಮೇಡಮ್ ನಿಮಗೂ ಕೂಡ ದೊಡ್ಡ ನನ್ನಿ ಹೇಳ್ತೀನಿ, ತುಂಬಾ thanks ಅದಕ್ಕೋಸ್ಕರ. ಆ,
ತುಂಬಾ ನಿಮಗೂ ಕೂಡ ಧನ್ಯವಾದಗಳು. ನಮ್ ಇತ್ತೀಚೆಗಷ್ಟೇ ನಮ್ಮ ತಂದೆ ಒಂದು ನನ್ನ ನಮ್ಮ ತಂದೆ ಕೂಡ ಕತೆಗಾರರು, ಅವರಿಗೆ ನಾನು ಹೇಳಿದ್ದೆ ನಿಮ್ಮ ಬಗ್ಗೆ. ಅಂದ್ರೆ ಇತ್ತೀಚಿನ ಕತೆಗಾರನ ಬರೆಯಿರ್ತಕ್ಕಂಥವ್ರಲ್ಲಿ ಅವರು ನಾನು ಓದಿಲ್ಲ ಸಾಕಷ್ಟು ಜನರನ್ನ ಅಂತ ಹೇಳುವಾಗ ಆ ತುಂಬಾ ಓದ್ಬೋದು, ಓದ್ಬೇಕು, ಓದ್ಲೇಬೇಕು ಅಂತಕ್ಕಂಥ ಸಾಕಷ್ಟು ಜನರ ಕತೆಗಳನ್ನ ಅಥವಾ ಪುಸ್ತಕಗಳ ಬಗ್ಗೆ ನಾನು ಊರಿಗೆ ಹೋಗೋದಕ್ಕಿಂತ ಮುಂಚೆ ತೆಗೆದುಕೊಂಡು ಹೋಗ್ತೀನಿ ಅಂತ ನಮ್ಮ ತಂದೆ ಹೇಳಿದ್ರು. ಆವಾಗ ನಾನು ಈ ವಿಷಯ ನಮ್ಗೆ ನನಗೆ ಗೊತ್ತಿರಲಿಲ್ಲ. ನಿಮ್ಮ ಎಡೆ ಪುಸ್ತಕದ ಬಗ್ಗೆ ಕೂಡ ನಾನು ನಮ್ಮ ತಂದೆಗೆ ಹೇಳಿದ್ದೆ, ಅವರು ಕೂಡ ಅಭಿಪ್ರಾಯವನ್ನು ದಾಖಲಿಸ್ತಾರೆ. ನಿಮಗೂ ಕೂಡ ಮುಂದಿನ ಕಥಾಯಾನ ಸುಗಮ ಆಗಿರಲಿ, ಇನ್ನೂ ಚೆನ್ನಾಗಿ ಸಾಕಷ್ಟು ಪುಸ್ತಕಗಳು ನಿಮ್ಮಿಂದ ಬರಲಿ. ಹಾಗೆಯೇ
ಆ, ಇಬ್ಬರಿಗೂ ಧನ್ಯವಾದ. ಆ, ಒಂದು ಸ್ಮಾಲ್ ಚೇಂಜ್.
ಮುಂದಕ್ಕೆ ಹೋಗ್ಬೋದಾ? ಅಂದ್ರೆ ಓದಿದ್ರು ಒಂದಷ್ಟು ಜನ ಇರ್ತಾರೆ, ಅವ್ರ ಕ್ವಶನ್ ಕೇಳ್ಬೋದಾ?
ಹಾ, ಅದೇ ಸಂವಾದದ ಮುಂದಿನ ಹೆಜ್ಜೆ ಇಲ್ಲಿರೋ ಯಾವುದೇ ಓದುಗರಿಗೆ, ಆ, ಪ್ರವೀಣ್ ಅವ್ರಿಗಿರ್ಬೋದು, ಲೇಖಕರಿಗಿರ್ಬೋದು, ಏನಾದ್ರೂ ಪ್ರಶ್ನೆ ಕೇಳಬೇಕು ಅಂತಿದ್ರೆ ದಯಮಾಡಿ ಹೇಳಿ. ಯಾರಾದ್ರೂ ಇದ್ರೆ ಕೈ ಎತ್ಬೋದಾ? ಮೈಕ್ ಪಾಸ್ ಮಾಡ್ತೀವಿ.
ಅಂದ್ರೆ ನಿಮ್ ಪ್ರಶ್ನೆ ಈಗ ನಾವು ಮಾತಾಡ್ಕೊಂಡ್ವಲ್ಲ, ಅದರಿಂದ ಕೂಡ ಬೇಕಾದ್ರೂ ಹುಟ್ಟಿರ್ಬೋದು.
ಹೌದು,
ಪ್ರಶ್ನೆಗಳೇ ಬರದಂತೆ ಪ್ರಶ್ನೆಗಳೇ ಬರದಂತೆ ಮಾಡಿಬಿಟ್ಟಿದೀವಿ.
ಓಕೆ, ಪ್ರಶ್ನೆಗಳೇ ಇಲ್ಲ, ಹಾಗಾಗಿ
ಮೂಕ ವಿಸ್ಮಿತ.
ಸರ್ ನಂದಿದೆ ಸರ್.
ಹೇಳಿ ಸರ್.
ಇದೊಂಥರ ನಿಮ್ದೇ ತರದ ರ್ಯಾಪಿಡ್ ಫೈರು. ಐದು ಪದಗಳನ್ನು ಮೀರಿ ಉತ್ತರ ಕೊಡೋಂಗಿಲ್ಲ, ಇಬ್ರು ಹೇಳಬೇಕು. ನಿಮ್ಮ ಪಾಲಿಗೆ ಕಥೆ ಅಂದ್ರೇನು? ಐದೇ ಐದೇ ಪದದಲ್ಲಿ ಉತ್ತರ ಹೇಳಬೇಕು.
ಮೂರು ಅಕ್ಷರ ಹೇಳಿದ್ರೆ ನೆಮ್ಮದಿ ಸರ್.
ಖಂಡಿತ ಹೇಳಿ ಸರ್. ಒಂದು ಜೋರ ಚಪ್ಪಾಳೆ ಕೊಡಿ. ಮೇಡಮ್, ನಿಮ್ಮ ಪಾಲಿಗೆ ಕಥೆ ಅಂದ್ರೇನು?
ಅನುಭವಗಳ ಒಟ್ಟು ಮೊತ್ತ.
ಹೌದು, ಸೂಪರ್.
ಹೊಸ ಯೋಜನೆ ಪ್ರವೀಣ್ ಕುಮಾರ್ ಅವರು ಕೇಳಿದ ತಕ್ಷಣ ಒಪ್ಕೊಂಡ್ರು. ಸಂವಾದವನ್ನ ತುಂಬಾ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಲೇಖಕಿಯವರು ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ. ಅವರಿಬ್ಬರಿಗೂ ಧನ್ಯವಾದಗಳು. ಸಂವಾದವನ್ನ ತುಂಬಾ ಚೆನ್ನಾಗಿ ನಡೆಸ್ಕೊಟ್ಟಂತಹ ಪ್ರವೀಣ್ ಕುಮಾರ್ ಜಿ ಅವರಿಗೆ ಹಾಗೆ ಲೇಖಕಿಯಾದ ಮಂಗಳಾ ಟಿ ಎಸ್ ತುಮರಿ ಅವರಿಗೆ ಅನಂತ ಧನ್ಯವಾದಗಳು. ಇಬ್ಬರಿಗೂ ಒಂದು ಜೋರ ಚಪ್ಪಾಳೆ ಕೊಡಿ.